ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B.Mallappa. Buddha ಓಶೋ ಕೇಂದ್ರದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ. ದಾವಣಗೆರೆಗೆ ಹೊಂದಿಕೊಂಡಂತಿರುವ ಸಂತೆಬೆನ್ನೂರು ಅಡಿಕೆ, ತೆಂಗು, ಮಾವು ಬೆಳೆಗಳ ಮಲೆನಾಡಿನ ಸೆರಗಿನ ಗ್ರಾಮ. ಸುತ್ತಲೂ ಹಚ್ಚ ಹಸಿರಿನ ಪೈರು, ಸಾಸಲು ಹಳ್ಳ, ಗಾದ್ರಿಗುಡ್ಡದ ತಪ್ಪಲಿನಲ್ಲಿ ಹುಟ್ಟಿ ಸಾಸಲು ವೃತ್ತದ ಬಳಿ ದೊಡ್ಡ ತೊರೆಯಾಗಿ ಹರಿಯುವ ತಂಪು ನೀರಿನ ಸುಂದರ ಪರಿಸರ. ಇಂಥ ಚೇತೋಹಾರಿ ವಾತಾವರಣದ ಮಧ್ಯೆಯೊಂದು ಧ್ಯಾನ ಕೇಂದ್ರ ಬೇರೆ, ಅದು ಓಶೋ ಧ್ಯಾನ ಕೇಂದ್ರ. ಕಳೆದ 8-10 ವರ್ಷಗಳಿಂದ ಸುತ್ತಮುತ್ತ ಗ್ರಾಮದ ಜನರು ಮತ್ತು ಮಕ್ಕಳು ಅಲ್ಲದೆ ಯುವ ಜನರ ಆಧ್ಯಾತ್ಮ ಜೊತೆಗೆ ಬುದ್ಧನ ವಿಚಾರಧಾರೆಯ ಕೇಂದ್ರದಂತೆಯೂ ಹೆಸರು ಮಾಡಿದೆ. ಯೋಗ ಕೇಂದ್ರವೂ ಆಗಿ ವಿಭಿನ್ನ ಸಾಮಾಜಿಕ ಚಟುವಟಿಕೆಗಳಿಗೆ ಅರ್ಪಿಸಿಕೊಂಡು ಕಾರ್ಯನಿರತವಾಗಿದೆ. ಓಶೋ ಶಿವರಾಜ್ ಅವರ ಧ್ಯಾನ ಕೇಂದ್ರದಲ್ಲಿ ಮಕ್ಕಳಿಗೆ ಯೋಗ, ಧ್ಯಾನ, ಆಟೋಟ, ಚಿತ್ರಕಲೆ, ಹಾಡು, ನೃತ್ಯ, ಕಿರು ರೂಪಕಗಳು, ಪರಿಸರ ಅಧ್ಯಯನವೂ ಸೇರಿದಂತೆ ತೋಟಗಾರಿಕೆಯಂಥ ಕೃಷಿಯ ಪರಿಚಯದಂಥ ಪಠ್ಯೇತರ ಚಟುವಟಿಕೆಗಳ ಕಾರ್ಯಕ್ಷೇತ್ರವಾಗಿ ಹೊರಹೊಮ್ಮಿದೆ. ಶಿವರಾಜ್ ನೇತೃತ್ವದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಜಾನಪದ ವಿಜೇತ ಯುಗಧರ್ಮ ರಾಯಣ್ಣ, ದೆಹಲಿ ನಾಟಕ ಶಾಲೆಯ ಪದವೀಧರ ಸಾಂಬಶಿವ ದಳವಾಯಿ, ಮಧ್ಯಪ್ರದೇಶ ಓಶೋ ಧ್ಯಾನ ಕೇಂದ್ರದ ಪ್ರೇಮಯೋಗಿ ಬಂಡೆ ಬೊಮ್ಮನಹಳ್ಳಿ ರುದ್ರೇಶ್, ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆ, ಬೆಂಗಳೂರು ಸಂಪನ್ಮೂಲ ವ್ಯಕ್ತಿ ಕವಿತಾ ಯೋಗಿ, ಡಿಎಡ್ ಪ್ರಾಂಶುಪಾಲ ಸುಭಾಷ್ ಚಂದ್ರ ಸೇರಿದಂತೆ ಹಲವು ಸಂಪನ್ಮೂಲ ವ್ಯಕ್ತಿಗಳು ಮಕ್ಕಳಿಗೆ ತರಬೇತಿ ನೀಡಿದರು. 50ಕ್ಕೂ ಹೆಚ್ಚು ಮಕ್ಕಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ವರದಿ ಯಮನೂರ್ ಸಾಬ್ ಹಡಗಲಿ.
ಹಳ್ಳಿಯಿಂದ ಹಳ್ಳಿಗೆ ಹಿಂಗೆ ಹಾಡ್ತಾ, ವಿಚಾರಗಳನ್ನು ಬಿತ್ತುತ್ತಾ, ಅವರು ತಂಬೂರಿ ಬಾರಿಸ್ತಾ ಹೇಳ್ತಾ ಹೋಗ್ತಾ ಇದ್ರು ಅವರು ಇವರಾಗೆ. ಮತ್ತೆ ಇವರು ನೋಡ, ಅವ್ರನ್ನೆಲ್ಲ ನಾವೇನು ಮಾಡಿದ್ದೀವಿ, ಅವ್ರನ್ನೆಲ್ಲ ಪುಸ್ತಕದಲ್ಲಿ ಓದ್ತಿತ್ತಾನೆ ಅಲ್ವಾ? ಅವ್ರು ಹೆಂಗೆ ಹೇಳಿದ್ರು, ಬಸವಣ್ಣವ್ರು ಹೆಂಗೆ ಹೇಳಿದ್ರು, ವಚನ ಹೆಂಗೆ ಮಾಡಿದ್ರು ಅಂತ, ಸರ್ವಜ್ಞ ಹೆಂಗೆ ಹೇಳಿದ್ರು ಅಂತ. ಸರಿ, ಈಗ ಯುಗಧರ್ಮ ಅವರು ನಿಮ್ಮ ಜೊತೆಗೆ ನಾಲ್ಕು ಮಾತಾಡಿ ಒಂದು ಪದ ಹಾಡ್ತಾರೆ.
ಒಂದಲ್ಲ, ಹಾಡ್ತಾರೆ.
ಹಾಡ್ತಾರೆ.
ಕವಿತಮ್ಮ.
ಪಂಚಮುಖದವಳ ಕಂಚಿಕೋಣೆಯ ಒಳಗೆ, ಪಂಚಮುಖದವಳ ಕಂಚಿಕೋಣೆಯ ಒಳಗೆ ನಿಂತುಳ್ಳೋ ಜೀವ ಕಳೆ ಜಯಕಾರ,
ಚಪ್ಪಾಳೆ, ಚಪ್ಪಾಳೆ.
ಬಳಿಗೆ
ನೋಡಿ.
ಬಾ ಬಾ.
ಬ ರು ಅಂದ್ರೆ ರುದ್ರ, ಬ ಅಂದ್ರೆ ಕು ಅಂದ್ರೆ ಕೃಷ್ಣ, ರು ಅಂದ್ರೆ ರುದ್ರ, ಬ ಅಂದ್ರೆ ಬ್ರಹ್ಮ. ಕು ರು ಕುರು. ಈ ಕುರಿ ಕೈ ಕುರುಬ. ಸಚರಾಚರ 84 ಲಕ್ಷ ಜೀವಜಂತುಗಳನ್ನು ಸೂಸ್ತ್ರ ಕುಣಿಸ್ತಾನಲ್ಲ, ಕಲ್ಲುಗಳ ಕಪ್ಪಿಗೆಲ್ಲ ಅನ್ನ ಹಾಕ್ತಾನೆ. ಆ ಕುರುಬ ಇಲ್ಲೇ, ಆ ಕುರುಬ ಯಾಕಪ್ಪ ಇಲ್ಲಿ ಯಾಕೆ? ನಿನ್ನ ನಾಡ ಗುಡಿಯ ಗಂಟೆ ಸಪ್ತಸಾಗರ, ಆಹಾ, ನಿನ್ನ ನಾಡ ಗುಡಿಯ ಗಂಟೆ ಸಪ್ತಸಾಗರ, ನಿನ್ನ ಶಾಂತಿ ಶಬ್ದ ಜಗಕ್ಕೆ ತತ್ವದಾದರ, ನಿನ್ನ ನಾಡ ಗುಡಿಯ ಗಂಟೆ ಸಪ್ತಸಾಗರ, ನಿನ್ನ ಶಾಂತಿ ಶಬ್ದ ಜಗಕ್ಕೆ ತತ್ವದಾದರ, ಸತ್ಯ ನಿತ್ಯ ನಿನ್ನ ಗರ್ಭ ಮಾತ್ಮರಿಗುವ ಸಾರು, ಸತ್ಯ ನಿತ್ಯ ನಿನ್ನ ಗರ್ಭ ಮಾತ್ಮರಿಗುವ ಸಾರು, ಅಂತ ಚಿತ್ತ ಪಟವ. ಯುಗ ಧರ್ಮನಾಲಯದಿ ಪುಟಿವ ನಟವರ ಗಂಗ, ಯುಗ ಧರ್ಮನಾಲಯದಿ ಪುಟಿವ ನಟವರ ಗಂಗ, ಚಪ್ಪರ ಸುಳಿದಾರ ಮಾತೆ ಗಣಜಾರ, ಶ್ರೀರಾಯ ಶಿವ ಸರಸ್ವತಿಯ ಹೃದಯ ಸಿರಿವಂತಿಕೆಯ ವಾಕ್ಪುಷ್ಪದ ವಂಗೇಣವೇ ಯಮ್ಮಪ್ಪ ಜೌವನ ಬಂದು ಯುಗಧರ್ಮನ ಅಂತರ್ಮುಖಿಯ ಅಮರ ಸಂದೇಶ.
ಜಾನಪದ ಜಾನಪದ ಅಂದಿದ್ದಕ್ಕೆ ಇಷ್ಟು ಉದ್ದ ಹೇಳ್ತಾರೆ. ನಾವು ಜಾನಪದ ಅಂದ್ಬಿಟ್ಟಿವಿ. ಅವ್ರು ಜಾನಪದ ಅಂದಿದ್ದಕ್ಕೆ ಈ
ತಮ್ಮಂದ್ರೆ ನೀನು, ತತ್ತಂದ್ರೆ ಅದು.
तत् तत् बोले तो वो वो थम बोले तो मैं।
हम्म मैं।
ತತ್ತಂದ್ರೆ ಅದು, ತಮ್ಮಂದ್ರೆ ನೀನು, ಅದು ನೀನೇ ಆಗಿದ್ದೀಯಾ.
Yeah.
अब वो तीन ही चीज आप ही है, आप ही है, वो तीन चीज आप ही है।
ಹೆಂಗಾದೆ? ಹೆಂಗಾದೆ?
वो कैसा हुआ?
What you build up your
ಇಲ್ಲಿಂದ ಸೃಷ್ಟಿ ಕಾರ್ಯ.
सृष्टि का निर्माण।
ಇಲ್ಲಿಂದ ಸೃಷ್ಟಿ ಕಾರ್ಯ.
यहाँ से ये है ना, वो सृष्टि करता है। ये
ಇದು ಸೃಷ್ಟಿ ಕಾರ್ಯ. ಇಲ್ಲಿಂದ ಇಲ್ಲಿವರೆಗೆ ಸಂರಕ್ಷಣೆ ಕಾರ್ಯ.
ಯಾ.
ये संरक्षण।
ಇಲ್ಲಿಂದ ಇದು ಲಯ ಕಾರ್ಯ.
ये
लय.
अभी
लोक है, लोक। ये सृष्टि कार्य है, भूख है, ये लय है.
लय माता है.
ಇವರು ಯುಗಧರ್ಮ ರಾಮಜ್ಜ ಅಂತ ಹೇಳಿ, ರಾಮಣ್ಣ ಅಂತ ಕರೀತಾರೆ. ಯುಗಧರ್ಮ ಇಲ್ಲೇ ಪಕ್ಕದ ಸಿದ್ದನಮಠದವರು ಅವರು, ಗೊತ್ತಾಯ್ತಾ? ರೈತರು ಪಕ್ಕ. ಆಮೇಲೆ ಒಳ್ಳೆ ಜನಪದ ಹಾಡು ಹಾಡೋದು ಅಲ್ವಾ? ಟಿವಿಯಲ್ಲೂ ನೋಡಿರ್ಬೋದು ಇವರು, ಟಿವಿಯಲ್ಲೂ ಬಂದಿದ್ದಾರೆ. ಈ SP ಬಾಲಸ ಎದೆ ತುಂಬಿ ಹಾಡುವೆನು ಅಂತೇಳಿ ಕಾರ್ಯಕ್ರಮ ಬರ್ತಾ ಇತ್ತು. ಅದರಲ್ಲಿ ಸುಮಾರು 2-3 ದಿವಸ ಇವರು ಕಾರ್ಯಕ್ರಮ SP ಬಾಲಸರು ಕೊಟ್ಟಿದ್ದಾರೆ. ಆಮೇಲೆ ಹಲವಾರು ಟಿವಿಗಳೆಲ್ಲ ಬಂದಿದೆ ಸಂದರ್ಶನ ಅಲ್ವಾ? ಅಜ್ಜನಿಗೆ ಸುಮಾರು 80 ವರ್ಷ, 88 ವರ್ಷ ಈಗ. ಎಷ್ಟು ವರ್ಷ?
88.
ನಿಮ್ಗೆ ಎಷ್ಟು ವರ್ಷ?
14.
ಇನ್ನು ಎಷ್ಟು ವರ್ಷ ಬೇಕು? ಇನ್ನು ಎಷ್ಟು ವರ್ಷ ಬೇಕು ಅಜ್ಜರ ಆಗ್ಲಿಕ್ಕೆ ಅಲ್ವಾ? ಆಮೇಲೆ ಇವರನ್ನ
ಯುಗ ಧರ್ಮನಾಲಯದಿ ಹುಟ್ಟಿವ ನಟವರ ಗಂಗ, ಯುಗ ಧರ್ಮನಾಲಯದಿ ಹುಟ್ಟಿವ ನಟವರ ಗಂಗ, ಚಪ್ಪರ ಸುಳ್ಳಿಕಾರ ಮಾತೆ ಗಣಚಾರ.